Hi, hello, welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಮಾಡಿ ನಾನು ಮಾಡ್ತಾಯಿರೋ ರೆಸಿಪಿ ಹೆಸರು American sweet corn with butter and pepper. ಬನ್ನಿ, ಏನೇನು ಬೇಕು ಸಾಮಗ್ರಿಗಳು ಹೇಳ್ತೀನಿ ನೋಡಿ. ನೋಡಿ, ಸ್ವೀಟ್ ಕಾರ್ನ್ ಬೇಕು. ಅಮೆರಿಕನ್ ಸ್ವೀಟ್ ಕಾರ್ನ್ ಅರ್ಧ ಕೆ ಜಿ ತಗೊಂಡಿದ್ದೀನಿ. ಮುಕ್ಕಾಲು ಸ್ಪೂನು ಪೆಪ್ಪರ್ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಬೆಣ್ಣೆ. ಬೆಣ್ಣೆ ಬೇಕು, ಮೇನ್ ಪಾಯಿಂಟ್ ಬೆಣ್ಣೆನೇ ಬೇಕು ಇದಕ್ಕೆ. ನೋಡಿ, ಇವಾಗ ಏನೇನು ಬೇಕು ಹೇಳಿದ್ದೀನಿ ಸಾಮಗ್ರಿಗಳು. ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಇಟ್ಕೋಬೇಕು, ತೋರಿಸ್ತೀನಿ ಬನ್ನಿ. ನೋಡಿ, ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಯಲ್ಲಿ ನೀರು ಹಾಕಿ ನೀರು ಮಳ್ಳಕ್ಕೆ ಇಟ್ಟಿದ್ದೀನಿ ನಾನು. ನೀರು ಮಳ್ತಾ ಇದೆ. ಇನ್ನು ನೀರು ಮಳ್ಳೋವಾಗ ಈ ಸ್ವೀಟ್ ಕಾರ್ನ್ ಇರುತ್ತಲ್ಲ, ಇದನ್ನು ಹಾಕ್ಬಿಡೋಣ. ಇದನ್ನು ಹಾಕ್ಬಿಟ್ಟು ಒಂದು ಎರಡರಿಂದ ಮೂರು ಕುದಿ ಬರಬೇಕಷ್ಟೇ. ಎರಡರಿಂದ ಮೂರು ಕುದಿ ಬಂದರೆ ಆವಾಗ ಬೆಂದಂಗೆ ಆಗಿರುತ್ತೆ. ನೋಡಿ, ಸ್ವೀಟ್ ಕಾರ್ನ್ ಹಾಕಿದ್ವಲ್ಲ, ಇವಾಗ ಮ ಕುದಿಯೋಕೆ ಬರ್ತಾಯಿದೆ. ನೋಡಿ, ಕುದಿಯೋಕೆ ಬಂದಾಗ ಕೈ ಆಡ್ಕೊಳ್ಳಿ, ಎಲ್ಲದು ಒಂದೇ ಸಮ ಕಾಳೆಲ್ಲ ಬೇಯುತ್ತೆ. ಹೊರಗಡೆ ತಿಂದರೆ ಒಂದಕ್ಕೆ ಐವತ್ತು ರೂಪಾಯಿ, ಒಂದು ಸಣ್ಣ ಟೀ ಗ್ಲಾಸ್ ಅಷ್ಟಿರುತ್ತೆ, ಅದಕ್ಕೆ ಐವತ್ತು ರೂಪಾಯಿ ಕೊಟ್ಟು ತಿನ್ನಬೇಕು. ನಿಮಗೆ ಅರ್ಧ ಕೆ ಜಿ ಪ್ಯಾಕೆಟು ನೂರು ರೂಪಾಯಿಗೆ ಸಿಗುತ್ತೆ. ಅದು ನೂರು ರೂಪಾಯಿ ತಂದು ತಂದರೆ ಮನೇಲಿ ನಾಲ್ಕು ಜನ ಇದ್ದರೂ ಆಗಲಿ, ಆರು ಜನ ಇದ್ದರೂ ಆಗಲಿ, ಎಲ್ಲರೂ ತೃಪ್ತಿಯಾಗಿ ತಿನ್ಬೋದು. ಅದು ಒಂದು ಕಪ್ಪು ಟೀ ಕಪ್ಪಲ್ಲಿ ಕೊಡ್ತಾರೆ, ತಿನ್ನಂಗಾಗಲ್ಲ. ನನಗೆ ನನಗೆ ಸಾಕಾಗಿಲ್ಲ ಸಾಕಾಗಿಲ್ಲ ಅಂತಾರೆ. ಇಬ್ಬರು ಮಕ್ಕಳಿದ್ರೆ ಇಬ್ರಿಗೂ ಒಂದು ಕಪ್ ಕೊಡಿಸಿದ್ರೆ ಸಾಕಾಗಲ್ಲ ಅಂತ ಹಠ ಮಾಡ್ತಾರೆ. ಹಂಗಾಗಿ ಮನೇಲೇ ಈಸಿಯಾಗಿ ಮಾಡ್ಕೊಳ್ಳೋದು ನಾನು ತೋರಿಸ್ತಾ ಇದ್ದೀನಿ. ಅಂದರೆ ಬ್ಲ್ಯಾಕ್ ಪೆಪ್ಪರ್ ಯೂಸ್ ಮಾಡ್ತಿರೋದು ಯಾಕೆ ಅಂದರೆ, ಇದಕ್ಕೆ ಬ್ಲ್ಯಾಕ್ ಪೆಪ್ಪರ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ಒಂದು ಸ್ವಲ್ಪ ಕೋಲ್ಡ್ ಇರುತ್ತಲ್ಲ ಜೋಳ, ಬ್ಲ್ಯಾಕ್ ಪೆಪ್ಪರ್ ಹಾಕಿದ್ರೆ ಅದು ಕೋಲ್ಡನ್ನ ಹೊಡೆಯುತ್ತೆ ಅಂತ, ಅಂದರೆ ಅವಾಯ್ಡ್ ಮಾಡುತ್ತೆ ಅಂತ ಬ್ಲ್ಯಾಕ್ ಪೆಪ್ಪರ್ನ ಯೂಸ್ ಮಾಡ್ತಾಯಿದ್ದೀನಿ. ರೆಡ್ ಚಟ್ನಿ ಅಂತ ಇದೆ, ಅದನ್ನು ಹಾಕಿಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡೋದು ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ನೋಡಿ, ಇನ್ನೊಂದೆರಡು ಕುದಿ ಬರಲಿ. ಇದು ಸಾಫ್ಟಾಗಿರುತ್ತೆ, ತಿನ್ನೋಕ್ಕೂ ಸ್ವೀಟ್ನೆಸ್ ಆಗಿರುತ್ತೆ, ಸಾಫ್ಟಾಗಿರುತ್ತೆ, ಸ್ವೀಟ್ನೆಸ್ ಆಗಿರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಮನೇಲೇ ಎಲ್ಲರೂ ತೃಪ್ತಿಯಾಗಿ ಮಾಡ್ಕೊಂಡು ತಿನ್ಬೋದು. ಹೊರಗಡೆ ಒಂದು ಕಪ್ ನಲ್ವತ್ತು ರೂಪಾಯಿ ಅಂತ ಹೇಳ್ತಾರೆ. ಹಾಂ, ಸಾಕಾಗಲ್ಲ, ತಿಂದಷ್ಟು ತೃಪ್ತಿ ಆಗಲ್ಲ. ಅರ್ಧ ಕೆ ಜಿ ಒಂದು ಕೆ ಜಿ ನಿಮ್ಗೆ ಹೆಂಗೆ ಬೇಕೋ ಆ ಥರ ಪ್ಯಾಕೆಟ್ ಸಿಗುತ್ತೆ. ಅದನ್ನು ತಂದುಬಿಟ್ಟು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು.
ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರಲ್ಲಿ ಸೂಪ್ ಮಾಡೋದು ತೋರಿಸ್ತೀನಿ, ಹೇಗೆ ಮಾಡೋದು ಅಂತ. ನೋಡಿ, ನಿಮಗೆ ಬೆಂದಿದೆ ಇಲ್ಲ ಅನ್ನೋದು ಒಂದು ಕಾಳು ತಗೊಂಡು ನೋಡಿ, ಈ ಥರ ಒಂದು ಕಾಳು ತಗೊಂಡು ಬಾಯಿಗೆ ಹಾಕೊಂಡು ನೋಡಿ, ಗೊತ್ತಾಗೋಗುತ್ತೆ ನಿಮಗೆ ಬೆಂದಿದೆ ಇಲ್ಲ ಅನ್ನೋದು. ಬೆಂದಿದೆ. ಈಗ ಇದನ್ನು ನೀರನ್ನ ಬಸಿಯೋಣ. ನೋಡಿ, ಒಂದು ಫುಲ್ ಸ್ಪೂನು ಬೆಣ್ಣೆ ಹಾಕ್ಕೊಂತಿದ್ದೀನಿ. ನೋಡಿ, ಬೆಣ್ಣೆ ತುಪ್ಪ ಆಗೋದು ಬೇಡ, ಬೆಣ್ಣೆನೇ. ನೋಡಿ, ಇವಾಗಲೇ ಒಂದು ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಉಪ್ಪು ಹಾಕ್ಕೊಬಿಡೋಣ. ನೋಡಿ, ಕಾರ್ನ್ ಬೇಯಿಸಿಟ್ಟಿರ್ತೀವಲ್ಲ ಅದನ್ನು ಹಾಕ್ಕೊಬಿಡೋಣ. ನೋಡಿ, ಉರಿ ಜೋರು ಮಾಡಿಬಿಟ್ಟು ತುಪ್ಪ ಆಗೋದು ಬೇಡ, ಬೆಣ್ಣೆ ಈ ರೀತಿ ಕೈ ಆಡ್ಕೊಬಿಡೋಣ. ಬೆಣ್ಣೆ ಫ್ಲೇವರ್ ಗಮ್ ಅಂತ ಇದೆ. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಬೆಣ್ಣೆ ಇದ್ದೇ ಇರುತ್ತೆ. ಇಲ್ಲ ಅಂದವರು ಬೆಣ್ಣೆ ತಗೊಂಡು ಮಾಡ್ಕೊಳ್ಳಿ. ಬೆಣ್ಣೆ ಹಾಕಿದ್ರೆ ಚೆನ್ನಾಗಿ ಆಗುತ್ತೆ. ತುಪ್ಪ ಏನು ಹಾಕಬೇಡಿ, ತುಪ್ಪ ಎಣ್ಣೆ ಹಾಕಬೇಡಿ, ಫ್ಲೇವರ್ ಚೆನ್ನಾಗಿ ಬರಲ್ಲ. ನೋಡಿ, ಪೆಪ್ಪರ್ ಪೌಡ್ರ್ ಮುಕ್ಕಾಲು ಸ್ಪೂನ್ ಇಟ್ಕೊಂಡಿದ್ನಲ್ಲ, ಪೂರ್ತಿ ಹಾಕಿದ್ದೀನಿ. ನಿಮಗೆ ಖಾರಕ್ಕೆ ಇನ್ನೊಂಚೂರು ಬೇಕು ಅಂದರೆ ಇನ್ನೊಂಚೂರು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಆಗಿದೆ. ಬೇಕು ಅನ್ನೋರು, ಬೆಣ್ಣೆ ಸಾಕಾಗಲ್ಲ ಅನ್ನೋರು ಇನ್ನೊಂಚೂರು ಬೆಣ್ಣೆ ಹಾಕ್ಕೊಳ್ಳಿ ಮೇಲಕ್ಕೆ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ನೋಡಿ, ಆಗಿದೆ. ನಾನು ಆವಾಗಲೇ ಹೇಳ್ದಾಗೆ ಹೊರಗಡೆ ತಿಂದರೆ ಎಷ್ಟು ಕೊಡ್ತಾರೆ ಅಂತ ನಿಮ್ಗೆ ತೋರಿಸ್ತೀನಿ ಈಗ ಎಷ್ಟು ಬರುತ್ತೆ ಅಂತ. ನೋಡಿ, ಇಷ್ಟೇ ಬರೋದು. ಇದಕ್ಕೆ ಫಾರ್ಟಿ ರುಪೀಸ್ ತಗೊಂತಾರೆ, ಇಷ್ಟೇ ಬರೋದು. ಇಷ್ಟಕ್ಕೆ ಫಾರ್ಟಿ ರುಪೀಸ್. ಇದರಲ್ಲಿ ಇವಾಗ ಇಷ್ಟೇ ಆರರಿಂದ ಏಳು ಕಪ್ ಆಗುತ್ತೆ ನಿಮಗಿದು ಇಷ್ಟೇ. ಹೇಗಿದೆ ಟೇಸ್ಟ್ ಹೇಳ್ತೀನಿ ಬನ್ನಿ ನೋಡಿ.
ಸ್ಟವ್ ಆಫ್ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಆಗಿದೆ ಅದು. ಹೇಗಿದೆ ಟೇಸ್ಟ್ ಹೇಳ್ತೀನಿ. ಅಮೇರಿಕನ್ ಸ್ವೀಟ್ ಕಾರ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. ನೋಟಿಫಿಕೇಷನ್ ನಾನು ಹಾಕಿದ ವಿಡಿಯೋ ಎಲ್ಲ ನಿಮಗೆ ಬರುತ್ತೆ. ಕಾಮೆಂಟ್ ಮಾಡಿ ಹೇಗಿದೆ ಹೇಗಿಲ್ಲ ಅಂತ ಕಾಮೆಂಟ್ ಮಾಡಿ. ಸೂಪರಾಗಿ ಬಂದಿದೆ, ತುಂಬ ಚೆನ್ನಾಗಿದೆ ಟೇಸ್ಟು.